ಬಿಜೆಪಿಗೆ, ಬಿಜೆಪಿಗೆ, ಯಡಿಯೂರಪ್ಪ ಅವರಿಗೆ, ಜೆಡಿಎಸ್ಗೆ, N D A ಮಿತ್ರಕೂಟಕ್ಕೆ. ಬಂಗಾರಪೇಟೆ ತಾಲೂಕಿನಲ್ಲಿ ಮುಂದೆ ಏನು ಚುನಾವಣೆ ಬರುತ್ತೆ, ಅದಕ್ಕೆ ದಿಕ್ಸೂಚಿಯಾಗಿ T A P M S ಅಲ್ಲಿ ಚುನಾವಣೆಯಲ್ಲಿ ಸುಮಾರು ಎಂಟಕ್ಕೆ ಏಳು ಸೀಟುಗಳನ್ನ ಗೆಲ್ಲೋದ್ರ ಮುಖಾಂತರ ನಾನು ಬೆಳಗ್ಗೆ ಏನು ಮಾಧ್ಯಮದವ್ರಿಗೆ ಹೇಳಿದ್ದೆ, ಯಾರ್ಯಾರು ಎಸ್ ಎನ್ ಜೊತೆಲಿ ಕೂತಿದಾರೋ ಅವರೆಲ್ಲರೂ ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹೇಳಿ ಏನು ಹೇಳಿದ್ರೆ ನಾವು ಎಂಟಕ್ಕೂ ಎಂಟು ಗೆಲ್ತೀರಿ ಅಂತೇಳಿ ಯಶೋಧರ ರೆಡ್ಡಿ ಅವರು ಕಡಿಮೆ ಅಂತರಗಳಲ್ಲಿ ಸೋಲೋದ್ರ ಮುಖಾಂತರ ಅವ್ರ ಯಜಮಾನರು, ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿರವರು, ಎಲ್ಲ ನಮ್ಮ ಮುಖಂಡರುಗಳು, ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಪ್ರತಿಯೊಬ್ಬರಿಗೂ ಹೆಸರು ಹೇಳ್ತಾ ಹೇಳಿ ಹೇಳ್ತೀನಿ, ಚುನಾವಣೆಗಳಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾರೆ ಕರೆಕ್ಟಾಗಿ ನಾವು ಚುನಾವಣೆ ಮಾಡಿದ್ರೆ ನೂರಕ್ಕೆ ನೂರು ಎಸ್ ಎನ್ ನಾರಾಯಣಸ್ವಾಮಿನ ನಲವತ್ತೈದರಿಂದ ಐವತ್ತು ಸಾವಿರ ಹಂತಗಳಲ್ಲಿ ಸೋಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ. ಅದಕ್ಕೋಸ್ಕರ ಬಂಗಾರಪೇಟೆ ಕ್ಷೇತ್ರದ ಬಂಗಾರಪೇಟೆ ಕ್ಷೇತ್ರದ ಜನತೆ ಇವತ್ತು ಡಿಸೈಡ್ ಮಾಡಿದ್ದಾರೆ, ಸಾಕು ಎಸ್ ಎನ್ ನಾರಾಯಣಸ್ವಾಮಿ ಅವರೇ, ನೀವು ಮನೆಗೆ ಹೋಗಿ ಅಂತ ಹೇಳಿ. ಇವತ್ತು ಎನ್ ಡಿ ಎ ಮಿತ್ರಕೂಟದಲ್ಲಿ ನಾವು ಒಗ್ಗಟ್ಟಾಗಿ ಇದೇ ರೀತಿ ಚುನಾವಣೆ ಮಾಡಿ ಬರುವಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಮುಂದಿನ ಎಂ ಎಲ್ ಎನು ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ಳಂತ ನಿಟ್ಟಿನಲ್ಲಿ ನಮಗ್ ಸಹಕಾರ ಕೊಟ್ಟಂತ ಎಲ್ಲ ಮತದಾರ ಬಂಧುಗಳಿಗೂ, ಎಲ್ಲ ಜೆ ಡಿ ಎಸ್ ಇರ್ಬೋದು, ನಮ್ಮ ಬಿಜೆಪಿ ಇರ್ಬೋದು, T A P M S ನ ಎಲ್ಲ ವೋಟರ್ಸ್ಗೂ, ಮತ್ತೆ ಇದಕ್ಕೆ ವೋಟ್ ಇಲ್ಲದೆ ಇರ್ತಕ್ಕಂಥ ಸಹಕರಿಸಿದಂತ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಮುಖಂಡರುಗಳು ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಎಸ್ ಎನ್ ನಾರಾಯಣಸ್ವಾಮಿ ಅವರೇ, ಇದು ನಿಮಗೆ ಕೌಂಟ್ ಡೌನ್, ನಿಮ್ಮ ಆಟ ಇನ್ನ ನಡೆಯಲ್ಲ ಅಂತ ಹೇಳೋದ್ರ ಮುಖಾಂತರ ಇವತ್ತು ನೀವೇನು ಸರ್ಕಾರ ಇದ್ದು ಜನತಾ ಜನಾರ್ದನ ಆದೇಶ ಮಾಡಿರ್ತಕ್ಕಂಥದ್ದು ಎಂಟಕ್ಕೆ ಏಳು ಸೀಟು ವೋಟಿಂಗ್ ಮುಖಾಂತರ ಗೆದ್ದಿರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿಗಳು.
ನೀವು ಸರ್ಕಾರ ನಿಮ್ದಿಟ್ಕೊಂಡು ಹಿಂದಿನ ಬಾಗ್ಲಿಂದ ನಾಮಿನಿಗಳನ್ನ ಮಾಡ್ಕೊಂಡು ನಿಮ್ ಸರ್ಕಾರದಲ್ಲಿ ಬಂದಿರ್ತಕ್ಕಂಥವ್ರು ನೀವು. ಆದ್ರೆ ಜನತಾ ಜನಾರ್ದನ ನಮ್ಮ ಅಭ್ಯರ್ಥಿಗಳ ಪರವಾಗಿದ್ದಾರೆ, ನಿಮ್ ವಿರುದ್ಧವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ತೀರ್ಮಾನ ಆಗಿದೆ. ಈ ಜನ ಏನು ಓಟ್ ಹಾಕಿದ್ರು ಅದನ್ನ ನೀವು ದುರುಪಯೋಗ ಪಡಿಸ್ಕೊಂಡಿದ್ರೆ ಅದಕ್ಕೆ ತಕ್ಕ ಉತ್ತರ ಶಾಶ್ವತವಾಗಿ ನೀವು ಮನೆಗೆ ಹೋಗ್ತೀರಿ. ಗೆದ್ದಿರ್ತಕ್ಕಂಥ ಎಲ್ಲರಿಗೂ ನಾವು ಭಗವಂತ ಒಳ್ಳೇದ್ ಮಾಡ್ಲಿ.
ವರ್ಗದಲ್ಲಿ ನಾವು ಎಂಟು ಕ್ಯಾಂಡಿಡೇಟ್ಗಳು ಹಾಕಿದ್ವಿ, ಎ ವರ್ಗದಲ್ಲಿ ಒಂದು ಕ್ಯಾಂಡಿಡೇಟ್ ಹಾಕಿದ್ವಿ. ಎ ವರ್ಗ ನಮಗ್ ಮೊದಲೇ ಗೊತ್ತಿತ್ತು, ಯಾಕಂದ್ರೆ ಸೊಸೈಟಿಗಳು ಅವ್ರ ಸರ್ಕಾರ ಇದೆ, ಅವ್ರು ಬೇಕಾಗಿರೋನ್ನ ಡೆಲಿಗೇಟ್ ಮಾಡ್ಕೊಂಡಿದ್ರು. ಆದ್ರೂ ಕೂಡ ನಾವು ಚುನಾವಣೆ ಮಾಡ್ಬೇಕು ಅಂತ ನಾವು ಒಂದು ಕ್ಯಾಂಡಿಡೇಟ್ ಹಾಕಿದ್ವಿ. ಎಂಟು ಕ್ಯಾಂಡಿಡೇಟ್ ನಾವು ಸೆಲೆಕ್ಟ್ ಮಾಡುವಾಗ ಪ್ರತಿಯೊಬ್ಬ ಕ್ಯಾಂಡಿಡೇಟು ಕೂಡ ಹಿನ್ನೆಲೆ ತಗೊಂಡು ಅವ್ರ ಓಟ್ ಎಷ್ಟಿದೆ, ಅವ್ರ ಹಿನ್ನೆಲೆ ಏನಿದೆ, ಅವ್ರ ಶೇರ್ ಎಷ್ಟು ಕಟ್ಸಿದ್ದಾರೆ ಅಂತ ನಾವು ಒಂದು ಬಾರಿ ಅಲ್ಲ ಹತ್ತು ಬಾರಿ ಕೂತ್ಕೊಂಡು ಸಭೆ ಮಾಡಿದ್ವಿ. ಎಂಟು ಕ್ಯಾಂಡಿಡೇಟ್ಗಳು ಕೂಡ ಸ್ವಂತ ಸ್ವಂತ ಕೆಪಾಸಿಟಿ ಇರುವಂತ ಕ್ಯಾಂಡಿಡೇಟ್ಗಳನ್ನ ನಾವು ಆಯ್ಕೆ ಮಾಡಿದ್ವಿ. ನಮ್ಮ ತಾಲೂಕಿನ ಎಲ್ಲ ಮುಖಂಡರು ಇವತ್ತು ಸುಮಾರು ಜನ ಇಲ್ಲಿದ್ದಾರೆ. ಹೆಸರು ಹೇಳಕ್ ಹೋದ್ರೆ ನೂರಕ್ಕೂ ಹೆಸರು ಹೇಳಬೇಕಾಗತ್ತೆ. ಯಾಕಂದ್ರೆ ಒಂದು ಚುನಾವಣೆ ಯಾರು ಒಬ್ಬರಿಂದ ಅಂತೂ ಆಗಲ್ಲ. ಎಲ್ಲ ಕಾರ್ಯಕರ್ತರು ಎಲ್ಲ ಮುಖಂಡರು ಒಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರನೇ ಇಂಥ ಒಂದು ಚುನಾವಣೆ ಬರುತ್ತೆ. ಇವತ್ತು ಎಂಟು ಕ್ಷೇತ್ರದಲ್ಲಿ ಏಳು ಕ್ಯಾಂಡಿಡೇಟ್ಗಳನ್ನ ನಮ್ಮ ಎಫ್ ಎನ್ ಡಿ ಗೆಲ್ಲಿಸಿದ್ದಾರೆ. ಈ ಟಿ ಎಫ್ ಎಂ ಎಸ್ ನ ಎಲ್ಲ ವೋಟರ್ಸ್ಗೂ ನಾನು ಮೊದಲಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಇವತ್ತು ಮಾರ್ಕಂಡಗೌಡರು ನಾವು ಹೇಳಿದ್ವಿ, ನಾವು ಮಾರ್ಕಂಡಗೌಡರ ನೇತೃತ್ವದಲ್ಲಿ ಈ ಚುನಾವಣೆ ನಡಿಬೇಕು ಅಂತಂದೆ. ಮಾರ್ಕಂಡಗೌಡರು ನಾನು ಬೇಡ ಅಂತಂದ್ರು. ಆದ್ರೂ ಕೂಡ ನಾವೆಲ್ಲ ಒಪ್ಸಿ ಸೀತಾರಾಮಣ್ಣ ಅಂತ ನಮ್ಗೆ ಎಲೆಕ್ಷನ್ ಬೇಡ ಅಂತಂದೇ ಇದ್ರು, ಒಪ್ಸಿ ನಿಲ್ಸಿದ್ವಿ. ಇವತ್ತು ಅಭೂತವಾದಂತ ಗೆಲುವು ಈ ಚುನಾವಣೆಯಲ್ಲಿ ಗೆದ್ದಂತ ನಮ್ಮ ಹಿರಿಯ ಮುಖಂಡರಾದಂತ ಮಾರ್ಕಂಡಗೌಡರು, ಇನ್ನೊಬ್ಬ ಮುಖಂಡರಾದಂತ ಸೀತಾರಾಮಣ್ಣ ಅವರು, ಸತೀಶ್ ಅವರು, ಬಾಲಚಂದ್ರ ಅವರು, ಎಚ್ ಆರ್ ಶ್ರೀನಿವಾಸ್ ಅವರು, ಮತ್ತೆ ನಮ್ಮ ರಮ್ಯಾ ಅವರು, ಮತ್ತೆ ನಮ್ಮ ರಾಮಯ್ಯನವರು, ಇನ್ನೊಬ್ಬ ಕ್ಯಾಂಡಿಡೇಟು ಯಶೋಧ ಅವರು ಕೂಡ, ಯಶೋಧ ರವಿರೆಡ್ಡಿ ಅವರು ಕೂಡ ಒಂಬೈನೂರು ಓಟ್ ತಗೊಂಡಿದ್ದಾರೆ. ಮುನ್ಸಾಮಣ್ಣವ್ರಿಗೆ ಇವತ್ತು ನಾವು ಚಿರಋಣಿ. ಯಾಕಂದ್ರೆ ಅವ್ರನ್ನ ನಾವು ಕೇಳ್ಕೊಂಡ್ವಿ, ಅಣ್ಣ ನೀವು ಒಬ್ಬರೇ ಇರೋದು, ನೀವು ಸ್ಪರ್ಧೆ ಮಾಡ್ಲೇಬೇಕು, ನೀವು ಸ್ಪರ್ಧೆ ಮಾಡ್ಲಿಲ್ಲ ಅಂತಂದ್ರೆ ಇನಾಮ್ನ ಸಾಕ್ಬಿಡ್ತಾರೆ ಅಂತ ಕೇಳಿದಾಗ ಕೂಡ ಹುಣಸಲ್ಲಿ ಮುನ್ಸಮ್ಮಣ್ಣವರು ನಮ್ಮ ಮಾತು ಗೌರವ ಕೊಟ್ಟು ನಮ್ಮ ನಮ್ಮ ಮಾತು ಗೌರವ ಕೊಟ್ಟು ನಿಂತಿದ್ದಾರೆ. ಸೋತ್ರು ಸಹ ಇವತ್ತು ನಮ್ಮನ್ನ ಗೆಲ್ಸಿದ್ದಾರೆ. ಐದು ಆ ನಾಲ್ಕು ಕ್ಯಾಂಡಿಡೇಟ್ಗಳು ನಾವು ನಾಮಿನೇಷನ್ ಹಾಕಿಲ್ಲ ಅಂದ್ರೆ ಪ್ರತಿಯೊಂದು ಊರಿಗೂ ಬರ್ತಾ ಇದ್ರು, ಓಟ್ ಕೇಳ್ತಾ ಇದ್ರು. ಯಾವಾಗ ನಾವು ಕ್ಯಾಂಡಿಡೇಟ್ ಹಾಕಿದ್ವೋ ಅವ್ರು ಅವರೇ ಎಲೆಕ್ಷನ್ ಮಾಡ್ಕೊಂಡ್ರು, ನಮಗೆ ಇಲ್ಲಿ ಸ್ವಲ್ಪ ಫ್ರೀ ಆಯ್ತು. ನಾನು ಒಂದ್ ಹೇಳ್ತೀನಿ, ಇವತ್ತು ಬೆಳಗ್ಗೆಯಿಂದ ಏನ್ ಚುನಾವಣೆ ನಡೀತು, ಕಾಂಗ್ರೆಸ್ನವರು ಇಡೀ ಪೊಲೀಸ್ ವ್ಯವಸ್ಥೆನ ಅವ್ರ ಕಡೆ ತಗೊಂಡಿದ್ರು. ನಾವು ನಾವು ಕ್ಯಾನ್ವಾಸ್ ಮಾಡಕ್ ಬಿಡ್ತಾ ಇರ್ಲಿಲ್ಲ.
ಪೆಂಡಾಲ್ ನಿನ್ನೆ ಇಲ್ಲ ಮೊನ್ನೆನೇ ಹಾಕ್ಬಿಟ್ರು. ನಮ್ಮ ಮಾರ್ಕೊಂಡವ್ರು ನನಗೆ ಫೋನ್ ಮಾಡಿದ್ರು, ಮಹೇಶ್ ಹಿಂಗೆ ಹಾಕ್ಬಿಟ್ಟಿದ್ದಾರೆ ಪೆಂಡಾಲು, ಏನ್ ಮಾಡೋದು ಅಂತ. ಅಣ್ಣ ಹಾಕ್ಲಿ ಸುಮ್ಮನೆ ಅಣ್ಣ, ಅವ್ರ ಉದ್ದೇಶ ಇಷ್ಟೇ, ನಾವು ಎಲೆಕ್ಷನ್ ಮಾಡಬಾರ್ದು, ನಮ್ಮ ಡೈವರ್ಟ್ ಆಗ್ಬೇಕು ಅಂತ ಮಾಡ್ತಾರೆ. ನಾವು ಎಲೆಕ್ಷನ್ ಮಾಡೋಣ, ಪೆಂಡಾಲ್ ಎಲ್ಲೋ ಒಂದ್ ಕಡೆ ಹಾಕಿಸ್ತೀವಿ, ಎಲೆಕ್ಷನ್ ಸ್ಟ್ರಾಂಗ್ ಮಾಡೋಣ ಅಂತ. ಇಡೀ ಪೊಲೀಸ್ನವ್ರು ಇವತ್ತು ನಮ್ಗೆ ತುಂಬಾ ತೊಂದರೆ ಕೊಟ್ರೆ. ಯಾವತ್ತು ಎಲೆಕ್ಷನ್ ಆದ್ರೆ ನಾವು ಪೊಲೀಸ್ನವ್ರು ಧನ್ಯವಾದ ತರಿಸ್ತೀವಿ. ಕೆಲವು ಪೊಲೀಸ್ನವರು, ಎಲ್ಲಾ ಪೊಲೀಸ್ನವರು ಅಂತ ಹೇಳಲ್ಲ, ಕೆಲವೊಬ್ರು ಇಲ್ಲಿರೋ ಶಾಸಕರನ್ನ ಮೆಚ್ಚೋದಕ್ಕೋಸ್ಕರ, ಅವ್ರಿಗೆ ಅವರಿಂದ ಶಬಾಷ್ಗಿರಿ ಪಡೆಯೋದಕ್ಕೋಸ್ಕರ ನಮ್ಮನ್ನ ಅಲ್ಲಿ ನಿಂತ್ಕೊಳ್ಳೋಕೆ ಬಿಡ್ತಾ ಇರ್ಲಿಲ್ಲ. ಆದ್ರೂ ಕೂಡ ನಾವು ಸಾವಧಾನವಾಗಿ, ಯಾಕಂದ್ರೆ ನಮಗ್ ಗೊತ್ತಿತ್ತು ಮತದಾರರು ನಮ್ಮ ಪರ ಇದ್ದಾರೆ ಅಂತ ಗೊತ್ತಿತ್ತು, ಮತದಾನ ಆಗತ್ತೆ, ನಾವು ಗೆಲ್ತೀವಿ ಅಂತ ನಮ್ಗೆ ಗೊತ್ತಿತ್ತು. ಒಂದೇ ಒಂದು ಬೇಜಾರು ಏನಂದ್ರೆ ಒಂದು ಕ್ಯಾಂಡಿಡೇಟ್ ನಾವು ಸೋತಿದೀವಿ. ಸೋತ್ರು ಸಹ ಇವತ್ತು ನಾನು ಇವತ್ತು ನಾನು ಒಂದ್ ಹೇಳಕ್ ಇಷ್ಟಪಡ್ತೇನೆ, ನೀವೆಷ್ಟು ಫೋರ್ಸ್ ಮಾಡಿದ್ರು, ಏನ್ ದಬ್ಬಾಳಿಕೆ ಮಾಡಿದ್ರು ಕೂಡ ಮುಂದೆ ಬರೋ ಎಲ್ಲಾ ಚುನಾವಣೆ ಇದೇ ತರ ನಾವು ಮಾಡ್ತೀವಿ. ಯಾವ ಚುನಾವಣೆ ಯಾವ ಚುನಾವಣೆಯಲ್ಲೂ ಕೂಡ P L D bank P L D bank election ನಮಗೊಂದು ಅನುಭವ ಆಗಿದೆ. ನಾವು P L D bank election ಅಲ್ಲಿ ನಮ್ಗೆ ಗೊತ್ತಿರ್ಲಿಲ್ಲ, ಶೇರ್ಗಳು ಶೇರ್ಗಳು ನಮ್ಗೆ ಗೊತ್ತಿರ್ಲಿಲ್ಲ. ಅವ್ರಿಗೆ ಹೆಂಗ್ ಬೇಕು ಹಂಗ್ ಶೇರ್ ಕಟ್ಸ್ಕೊಂಡ್ರು, ಅವ್ರನ್ನ ಕರ್ಕೊಂಡ್ಬಂದ್ರು, ಹಂಗೆ ಓಟ್ ಹಾಕ್ಸ್ಕೊಂಡ್ಬಿಟ್ರು. ನಾವು ನೋಡಿ ಏನು ಮಾಡಕ್ಕಾಗ್ಲಿಲ್ಲ. ನಾವಿವತ್ತು ನಮ್ಮ ಮುಖಂಡರ ಹತ್ರ ಮಾತಾಡ್ದೆ, ಇಲ್ಲಣ್ಣ ಅವ್ರು ನಮ್ಗೆ ಹೇಳ್ತಾ ಇದಾರೆ, ಅವ್ರು ನಮ್ಗೆ ಎರಡ್ ಸೀಟ್ ಕೊಡ್ತೀನಿ, ಮೂರ್ ಸೀಟ್ ಕೊಡ್ತೀನಿ ಅಂತಾರೆ, ನಾವ್ ಯಾವ್ದಕ್ಕೂ ಒಪ್ಕೋಕ್ ಹೋಗ್ಬಾರ್ದು, ಎಂಟಕ್ಕೆಂಟು ನಾವು ಗೆಲ್ತೀವಿ ಅಂತ ಹೇಳಿದ್ವಿ. ಒಂದೇ ಒಂದ್ ತಪ್ಪಾಗಿದೆ, ಆದ್ರೂ ಕೂಡ ನಾವು ಗೆದ್ದಿದ್ದೀವಿ. ನಾನು ನಮ್ಮ ತಾಲೂಕಿನ ಜನತೆಗೆ ಹೇಳೋದಿಷ್ಟೇ, ಯಾವತ್ತವರೆಗೂ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ ಒಗ್ಗಟ್ಟ ಗೊಟ್ಟ ಒಟ್ಟಾಗಿರ್ತೀವೋ, ಎಲ್ಲ ಗ್ರಾಮ ಪಂಚಾಯತಿಗಳು ಗೆಲ್ತೀವಿ, ತಾಲೂಕ್ ಪಂಚಾಯತಿನೂ ಗೆಲ್ತೀವಿ, ಜಿಲ್ಲಾ ಪಂಚಾಯತಿ ಶಾಸಕರು ಕೂಡ ನಾವೇ ಈ ಕ್ಷೇತ್ರದಲ್ಲಿ ಹಾಕ್ತೀನಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಇವತ್ತು ಏನು ಚುನಾವಣೆ ನಡೆದಿದೆ.
ನಾನು ನಿಜವಾಗ್ಲೂ ಕೂಡ ಎರಡು ಕೈಯಲ್ಲಿ ನಮಸ್ಕಾರ ಮಾಡ್ತೇನೆ. ಮತದಾರರು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಇವತ್ತು ಫಲಿತಾಂಶ ಹೇಳ್ಬೇಕಂದ್ರೆ ಮುಂದಿನ ಚುನಾವಣೆಗೆ ದಿಕ್ಸೂಚಾಗಿ ಚುನಾವಣೆಯನ್ನ ಮಾಡಿದ್ದೀವಿ. ಎಲ್ಲರೂ ಕೂಡ ನಮ್ಮ ಮುಖಂಡರು, ಯೂತರು, ಹಿರಿಯರು, ನಮ್ಮ ರಾಮಣ್ಣವರು, ಎಲ್ಲ ಮುಖಂಡರು, ಹೆಸರುಗಳ ತಪ್ಪಾಗ್ತದೆ, ಎಲ್ಲ ಯೂತ್ ಮುಖಂಡರು ಕೂಡ ಒಟ್ಟಾಗಿ ಕೆಲಸ ಮಾಡಿದ್ದಾರೆ. ಇದೇ ರೀತಿ ನಾವು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಮತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಒಟ್ಟಾರೆ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಖಂಡಿತವಾಗಲೂ ಕೂಡ ಏನು ಈಗಿರ್ತಕ್ಕಂಥ ಹಾಲಿ M L A Narayana Swamy ಅವ್ರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥ ಜನ ಕೊಡ್ತಾರೆ ಅನ್ನೋದು ಇವತ್ತೇ ಗೊತ್ತಾಗಿದೆ ಅವ್ರಿಗೆ. ಯಾಕಂದ್ರೆ ಬೆಳಗ್ಗೆಯಿಂದ ಇವತ್ತು ಕೂತಿದ್ರು ಅವರು, ಪೂರ್ತಿ ತಂಡ ಇಟ್ಕೊಂಡು ಬರೀ ಪೊಲೀಸ್ ಪೊಲೀಸ್ ಮುಖಂಡರನ್ನ ಇಟ್ಕೊಂಡು ಕೂತ್ಕೊಂಡು ನಮ್ಮನ್ನೆಲ್ಲ ಕೂಡ ಅಲ್ಲಿ ಏ ಆ ಕಡೆ ಹೋಗು ಈ ಕಡೆ ಹೋಗು ಮತದಾರರಿಗೆಲ್ಲ ಕೊಡ ಮಾಡಿರ್ತಕ್ಕಂಥ ಕೆಲಸ ಭಗವಂತ ಅವ್ರಿಗೆ ಮತದಾರರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಇವತ್ತು ಎಂಟು ಕ್ಷೇತ್ರದಲ್ಲಿ ಒಂದೇ ಒಂದು ಕ್ಷೇತ್ರ ನಾವು ಬರ್ತಾ.
ಏನು ಈ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಒಂದು ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಮೊದಲನೇ ಬಾರಿಗೆ ನಮ್ಮ ಈ ಷೇರುದಾರ ಮತಬಾಂಧವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮೊದಲನೇ ಬಾರಿಗೆ ಮತದಾರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಇಲ್ಲಿ ನಮಗೆ ಏನು ನಾವು ತಾ ನಾನು ಹಿಂದೆ ಅಧ್ಯಕ್ಷನಾಗಿದ್ದಾಗ, ಒಂಬತ್ತು ವರ್ಷ ಅಧ್ಯಕ್ಷನಾಗಿದ್ದಾಗ ಏನು ಈ ತಾಲೂಕು ಸೊಸೈಟಿಯಲ್ಲಿ ಸಂಬಳ ಕೊಡೋಕೆ ದುಡ್ಡಿರ್ಲಿಲ್ಲ. ಅಂತ ಸಮಯದಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ಅಲ್ಲಿ ಕೆ ಜಿ ಎಫ್ನಲ್ಲಿ ಒಂದು ಖಾಲಿ ನಿವೇಶನ ಇತ್ತು. ಆ ನಿವೇಶನವನ್ನು ಮಾರಿ ಇಲ್ಲಿ ಕಾಂಪ್ಲೆಕ್ಸ್ ಕಟ್ಟಿ ಹದಿನಾಲ್ಕು ಅಂಗಡಿಗಳನ್ನು ಕಟ್ಟಿದ್ವಿ. ನಾನು ಉದ್ಘಾಟನೆ ಮಾಡಕ್ ಬಿಡೋದಿಲ್ಲ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಉದ್ಘಾಟನೆ ಮಾಡಕ್ ಬಿಟ್ಟಿಲ್ಲ. ಆವಾಗ ಬೇರೆ ಬೇರೆ ಎಲ್ಲರೂ ಇನ್ವಾಲ್ವ್ ಆಗಿದ್ರು. ಅದನ್ನೆಲ್ಲ ಹೇಳಕ್ ಇಷ್ಟಪಡೋದಿಲ್ಲ. ಯಾಕಂತ ಹೇಳಿದ್ರೆ ಅದು ಕಟ್ಟಿ ಅದು ನಮ್ಮ ಶ್ರಮ ಇದು. ಆ ಶ್ರಮಕ್ಕೆ ಪ್ರತಿಫಲ ಇವತ್ತು ಈ ನಮ್ಮ ಮತಬಾಂಧವರು ಕೊಟ್ಟಿದ್ದಾರೆ. ಆ ಶ್ರಮ ಇವತ್ತು ಆ ಸರ್ಕಾರ ಬಿಲ್ಡಿಂಗ್ ಇಲ್ಲ ಅಂತ ಹೇಳಿದ್ರೆ ಒಂದೂವರೆ ಕೋಟಿದು ಇವತ್ತು ಯಾರೂ ಸಂಬಳ ಕೊಡಕ್ ಕೂಡ ದುಡ್ಡಿಲ್ಲ. ಅಲ್ಲಿ ಸಂಬಳ ಕೊಡಕ್ ಕೂಡ ದುಡ್ಡಿಲ್ಲ. ಆ ಅದರ ಬಾಡಿಗೆ ತಗೊಂಡು ಸಂಬಳ ತಗೊಂತಾ ಇದ್ದಾರೆ. ಅಂತ ಒಂದು ಸಂಸ್ಥೆಗೆ ಮತ್ತೆ ನಾನು ಅದೇ ಇಲ್ಲಿ ಸದಸ್ಯರಾಗಿ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಕಮಿಟಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಮುಖಂಡರು, ಒಬ್ಬರಲ್ಲ, ಈ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ನಮ್ಗೆ ಬೆಂಬಲ ನೀಡಿ ರಾತ್ರಿ ಆಗಲು ಅನ್ನೋದೇ ಮೂರೇ ಮೂರು ದಿವಸದಲ್ಲಿ ಚುನಾವಣೆ ಮಾಡಿದ್ದಾರೆ. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ನಾಲ್ಕು ದಿನ ಚುನಾವಣೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಒಬ್ಬೊಬ್ಬರು ವಿಂಗಡವಾಗಿ ಭಾಗ ಭಾಗವಾಗಿ ಹಂಚ್ಕೊಂಡು ಒಂದೊಂದು ಭಾಗದಲ್ಲಿ ಒಂದು ಮುಖಂಡರಾಗಿ ಎಲ್ಲ ಯುವಕರು ಸೇರಿ ಚುನಾವಣೆ ನಡೆಸಿದ್ದಾರೆ. ಯುವಕ ಮಿತ್ರರು, ಹಿರಿಯರು, ವೆಂಕಟಪ್ಪನವರು, ಮಹೇಶ್ ಅವರು, ಮುನ್ಸಾಮಣ್ಣವರು, ಎಲ್ಲ ನಮ್ಮ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು, ಎಂ ಪಿ ಮಲ್ಲೇಶ್ ಬಾಬು ಅವ್ರ ಹತ್ರ ಕೂಡ ಹೋಗಿದ್ವಿ. ಅವ್ರು ಒಂದೇ ಮಾತು ಹೇಳಿದ್ದು, ಮಾರ್ಕಂಡೇಗೌಡ್ರೆ ನೀವು ನಿಮ್ಮ ಮುಖಂಡತ್ವದಲ್ಲಿ ನಡೆದ್ರೆ ಚುನಾವಣೆ ನಡೀತದೆ, ಇಲ್ಲ ಅಂತ ಹೇಳಿದ್ರೆ ಬಿಟ್ಬಿಡ್ರಿ ಅಂತ ಹೇಳಿದ್ರು. ಎಲ್ಲ ಫಸ್ಟ್ ಮೊದಲಿಗೆ ಮಾತಾಡೋಕೆ ಮೊದಲೇ ಹೇಳ್ಬಿಟ್ರು. ಅಂತ ಅವರು ಅವರು ಒಂದು ಮಾರ್ಗದರ್ಶನ ಕೂಡ ನಮಗಿತ್ತು. ಅದರಿಂದ ಅವರೆಲ್ಲರ ಬೆಂಬಲದಿಂದ ನಾವು ಇವತ್ತು ಆಯ್ಕೆ ಮಾಡಿದ್ದೀರಿ. ಇನ್ನು ಮುಂದೆ ಬರುವಂಥ ಎಲ್ಲ ಜನಾದೇಶ NDA ಪಕ್ಷ ಪರವಾಗಿದೆ. ಆ ಜನಾದೇಶ ಮುಂದೆ ತೀರ್ಮಾನ ತಗೊಂತಾರೆ. ಅದರಿಂದ ದಯವಿಟ್ಟು ಈ ಬರೋ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಎಲ್ಲ ಚುನಾವಣೆಗಳು NDA ಅಭ್ಯರ್ಥಿಗಳಾಗಿ ಎಲ್ಲರಿಗೂ ಸಹಕಾರ ಕೊಡ್ತಾರೆ. ನನಗೆ ಸಹಕಾರ ಕೊಟ್ಟಂತ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ, ಆರ್ಥಿಕವಾಗಿ ಎಲ್ಲ ಸಹಾಯ ಮಾಡತಕ್ಕಂಥ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.